ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ JCP Somu. ನನ್ನ ಚಾನಲಲ್ಲಿ ಇನ್ಮೇಲೆ ಕುಕ್ಕಿಂಗ್ ವೀಡಿಯೋ ಹಾಕೋಣ ಅಂತ ಅಂದ್ಬಿಟ್ಟು ಡಿಸೈಡ್ ಮಾಡಿದ್ದೀನಿ. ಹಾಗಾಗಿ ತುಂಬ ವೀಡಿಯೋಗಳ್ನ ಮಾಡಿದ್ದೆ. ಅದರಲ್ಲಿ ಒಂದು ವೀಡಿಯೋ ಈ ನಾಟಿ ಸ್ಟೈಲ್ ಮಟನ್ ಸಾರು ಮಾಡೋಣ ಅಂತ ಅಂದ್ಬಿಟ್ಟು ಮಟನ್ ತಂದಿದ್ದೀನಿ ಸ್ನೇಹಿತರೆ. ನೋಡಿ, ಇವತ್ತು ಯಾವ ಥರ ಮಟನ್ ಸಾರು ಮಾಡೋದು ಅಂತ ಹೇಳ್ಕೊಡ್ತೀನಿ. ನಾನೊಂದು 2 ಕೆಜಿ ಆಗೋಷ್ಟು ಕುರಿ ಮಟನ್ ತಗೊಂಬಂದಿದ್ದೆ. ಕುರಿ ಒಂದು 2 ಕೆಜಿ ಮಟನ್ನಿಗೆ ಒಂದು 300 ಗ್ರಾಮಷ್ಟು ಚರ್ಬಿ, 300 ಗ್ರಾಮಷ್ಟು ಚರ್ಬಿ ತಗೊಂಬಂದಿದ್ದೆ. ಈಗ ಮಸಾಲೆ ಏನೇನು ಮಾಡ್ಕೋಬೇಕು ಅಂತ ತೋರಿಸ್ಕೊಡ್ತೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಪುದೀನ, ಒಂದು 4 ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ, ಒಂದು 4 ಕಾಳುಮೆಣಸು. ಇದು ಒಂದು ಮಸಾಲೆಗೆ. ಈಗ ಇನ್ನೊಂದು ಮಸಾಲೆಗೆ ಒಂದು ಅರ್ಧ ಹೋಳು ಕಾಯಿ ತುರಿ, ಒಂದು ಟೊಮೊಟೊ, ಸ್ವಲ್ಪ ಕಡಲೆ, ಆಮೇಲೆ 3 ಸ್ಪೂನ್ ಧನಿಯಾ ಪುಡಿ, 2 ಸ್ಪೂನ್ ಚಿಲ್ಲಿ ಪೌಡ್ರು, 2 ತೇಜು ಮಟನ್ ಮಸಾಲ ತಗೊಂಡಿದ್ದೀನಿ. ಇಷ್ಟು ಐಟಮ್ಮು ಮಸಾಲೆಗೆ ಈ 2 ಕೆಜಿ ಮಟನಿಗೆ ಆಗುವಷ್ಟು ಇಷ್ಟು ಮಸಾಲೆ ಐಟಮ್ ತಗೊಂಡಿದ್ದೀನಿ. ಈಗ ಮಸಾಲೆ ಪ್ರಿಪೇರ್ ಮಾಡ್ಕೊಳ್ಳೋಣ. ಸೊ ಕೊತ್ತಂಬರಿ, ಪುದೀನ, ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಚಕ್ಕೆ, ಲವಂಗ, ಮೆಣಸು ಇದನ್ನೆಲ್ಲ ಹಾಕ್ಕೊಂಡು ಈಗ ಮಸಾಲೆ ರೆಡಿ ಮಾಡ್ಕೋಬೇಕು. ಈಗ ಮಸಾಲೆ ರೆಡಿಯಾಗಿದೆ ನೋಡಿ, ಈ ಥರ ಒಂದು ಮಸಾಲೆ ರೆಡಿಯಾಗಿದೆ. ಈಗ ಇನ್ನೊಂದು ಮಸಾಲೆ ರೆಡಿ ಮಾಡ್ಕೊಳ್ಳೋಕ್ಕೆ ಅರ್ಧ ಹೋಳು ಕಾಯಿ ತುರಿ ಹಾಕ್ಕೊಂಡು ಅದಕ್ಕೆ ಒಂದು ಟೊಮೊಟೊ, ಸ್ವಲ್ಪ ಕಡಲೆ ಹಾಕ್ಕೊಂಡು ಇನ್ನೊಂದು ಮಸಾಲೆನ ಪ್ರಿಪೇರ್ ಮಾಡ್ಕೋಬೇಕು. ಯಾಕೆಂದರೆ ಮೇಯ್ನು ಇದು ಕಾಯಿ ಜಾಸ್ತಿ ಆದ್ರೂ ಮಸಾಲೆ ಜಾಸ್ತಿ ಆಗೋಗ್ಬಿಡುತ್ತೆ. ಹಾಗಾಗಿ ನಾವು ಎಷ್ಟು ಮಟನ್ ತಂದಿರ್ತೀವೋ ಅಷ್ಟು ಮಟನಿಗೆ ನೋಡಿಕೊಂಡು ಕಾಯಿ ಹಾಕಬೇಕಾಗುತ್ತೆ. ಈಗ ಮಸಾಲೆ ರೆಡಿಯಾಗಿದೆ. ಈಗ ಒಂದು ಮಟನ್ ಸಾರು ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಈಗ ಒಂದು ಕುಕ್ಕರಿಗೆ ಒಂದು 4 ಸ್ಪೂನ್ ಎಣ್ಣೆ ಹಾಕಬೇಕು. ಎಣ್ಣೆ ಹಾಕ್ಕೊಂಡು ಈ 2 ಕೆಜಿ ಮಟನ್ನ ಇದಕ್ಕೆ ಹಾಕ್ತಾಯಿದ್ದೀನಿ. ಇದಕ್ಕೆ ಹಾಕಿದ ಮೇಲೆ ಅದಕ್ಕೆ ಸ್ವಲ್ಪ ಒಂದು 2 ಸ್ಪೂನಷ್ಟು ಉಪ್ಪು ಹಾಕಬೇಕು. ಆಮೇಲೆ ಉಪ್ಪು ಹಾಕ್ಕೊಂಡು ಒಂದೇ ಒಂದು ಸ್ವಲ್ಪ, ಜಾಸ್ತಿ ಅರಿಶಿನ ಹಾಕೋಕೆ ಹೋಗ್ಬಾರ್ದು, ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಹಾಕ್ಕೊಂಡು ಅದಕ್ಕೊಂದು ಸ್ವಲ್ಪ ಪುದೀನ ಹಾಕಬೇಕು ಫ್ರೆಂಡ್ಸ್. ಪುದೀನ ಹಾಕೊಂಡ್ಮೇಲೆ ಅದಕ್ಕೆ ನಾನು ತಂದಿದ್ದೀನಲ್ಲ 2 ಮಟನ್ ಮಸಾಲ, 2 ತೇಜು ಮಟನ್ ಮಸಾಲ 2 ಪ್ಯಾಕೆಟನ್ನು ಅದಕ್ಕೆ ಹಾಕ್ಬಿಟ್ಟು ಚೆನ್ನಾಗೆ ಮಿಕ್ಸ್ ಮಾಡಬೇಕು. ಅದು ನೀರು ಒಡೆಯುತ್ತೆ. ಅದು ನೀರು ಒಡೆಯೋ ತನಕ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ ನೋಡಿ, ಈ ಥರ ಮಿಕ್ಸ್ ಮಾಡ್ಕೋಬೇಕು. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಸ್ವಲ್ಪ ಹೊತ್ತು ಹಾಗೇ ಬಿಡಬೇಕು. ಆವಾಗ ನೋಡಿ, ಈ ಥರ ಎಲ್ಲ ನೀರು ಹೊಡಿತಾ ಇದೆ. ಈಗ ಈ ನೀರು ಡ್ರೈ ಆಗೋ ತನಕ ಚೆನ್ನಾಗೆ ಹಾಗೆ ಓಪನ್ನಲ್ಲೇ ಬೇಯಿಸ್ಕೊಳ್ತಾ ಇರಬೇಕು. ನೋಡಿ, ಈಗ ಆ ಥರ ಎಲ್ಲ ಬೇಯಿಸ್ಕೊಂಡ್ಮೇಲೆ ಈಗೆಲ್ಲ ನೀರು ಚೆನ್ನಾಗೇ ಬಿಟ್ಟಿದೆ. ನೋಡಿ, ಚೆನ್ನಾಗಿ ನೀರು ಬಿಟ್ಟಿದೆ, ನೀರೆಲ್ಲ ಡ್ರೈ ಆಗಿದೆ, ನೀರೆಲ್ಲ ಡ್ರೈ ಆಗಿದೆ. ಇದಕ್ಕೆ ಸ್ವಲ್ಪ ನಾವು ಮಸಾಲೆ ರುಬ್ಬಿಕೊಂಡಿದ್ವಲ್ಲ ಗ್ರೀನ್ ಮಸಾಲೆನ ಆ್ಯಡ್ ಮಾಡ್ಕೊಳ್ಳೋಣ. ಗ್ರೀನ್ ಮಸಾಲೆನ ಆ್ಯಡ್ ಮಾಡ್ಕೊಂಡು ಈಗ ಈ ಮಸಾಲೆ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಅದು ಎಣ್ಣೆ ಬಿಡೋ ತನಕ ಚೆನ್ನಾಗಿ ಒಂದು 5 ನಿಮಿಷ ಬೇಯಿಸ್ಕೋಬೇಕು. ಅದು ಚೆನ್ನಾಗಿ ಎಣ್ಣೆ ಬಿಡಬೇಕು. ಮಟನ್ ಚೆನ್ನಾಗಿ ಎಣ್ಣೆ ಬಿಟ್ಟಾಗ, ಎಣ್ಣೆ ಬಿಟ್ಟರೆ ನಮಗೆ ಮಟನ್ ಟೇಸ್ಟ್ ಸಿಗುತ್ತೆ. ಹಾಗಾಗಿ ಅದು ಎಣ್ಣೆ ಬಿಡೋ ತನಕ ಚೆನ್ನಾಗಿ ಬೇಯಿಸ್ಕೋಬೇಕು. ಸ್ವಲ್ಪ ಎಣ್ಣೆ ಬಿಟ್ಟಾದಮೇಲೆ ಅದಕ್ಕೆ ನಾವು ನೋಡಿ ಫ್ರೆಂಡ್ಸ್, ಈಗ ಚೆನ್ನಾಗಿ ಎಣ್ಣೆ ಬಿಟ್ಟಿದೆ, ಸುತ್ತ ಎಣ್ಣೆ ಬಿಟ್ಟಿದೆ. ಈಗ ಇದಕ್ಕೆ ನಾವು ಧನಿಯಾ ಪುಡಿ, ಖಾರದ ಪುಡಿನ ಆ್ಯಡ್ ಮಾಡ್ಕೋಬೇಕು. ಧನಿಯಾ ಪುಡಿ, ಖಾರದ ಪುಡಿ ಆ್ಯಡ್ ಮಾಡ್ಕೊಂಡು ಅದನ್ನು ಒಂದು ಸ್ವಲ್ಪ ಹೊತ್ತು ಒಂದು 5 ನಿಮಿಷ ಬೇಯಿಸಬೇಕು. ನಾನೀಗ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು 5 ನಿಮಿಷ ಹಾಗೆ ಬೇಯೋಕ್ಕೆ ಬಿಡಬೇಕು. ಯಾಕೆ ಅಂತಂದರೆ ಅದು ಮಸಾಲೆ ಎಲ್ಲ ಮಟನ್ನಿಗೆ ಹಿಡ್ಕೋಬೇಕು ಅಂದರೆ ಒಂದು 5 ನಿಮಿಷ ಹಾಗೆ ಮಸಾಲೆ ಎಲ್ಲ ಮಟನಿಗೆ ಹಿಡ್ಕೊಳ್ಳೋ ತನಕ ಚೆನ್ನಾಗಿ ಬೇಯಿಸ್ಬೇಕು ಫ್ರೆಂಡ್ಸ್. ಈಗ ಚೆನ್ನಾಗಿ ಬಿಟ್ಟಿದ್ದೀನಿ, ಒಂದು 5 ನಿಮಿಷ ಬಿಟ್ಟಿದ್ದೀನಿ. ಈಗ ಇದಕ್ಕೆ ನೋಡಿ ಫ್ರೆಂಡ್ಸ್, ಈಗ ಇದಕ್ಕೆ ನಾನು ರುಬ್ಬಿಕೊಂಡಿರೋ ಕಾಯಿ ಮಸಾಲೆನ ಹಾಕ್ತಾಯಿದ್ದೀನಿ. ಇದನ್ನು ಹಾಕ್ಬಿಟ್ಟು ಒಂದು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಅದಕ್ಕೆ ನಾವು ನೀರು ಆ್ಯಡ್ ಮಾಡ್ಕೋಬೇಕಾಗುತ್ತೆ. ನಾನಿಲ್ಲಿ ಮಸಾಲೆ ಜಾಸ್ತಿ ಹಾಕಿರೋದ್ರಿಂದ ಸ್ವಲ್ಪ ಜಾಸ್ತಿನೇ ನೀರು ಆ್ಯಡ್ ಮಾಡ್ಕೋಬೇಕು. ನಾನು ಹಾಗಾಗಿ ಸ್ವಲ್ಪ ಜಾಸ್ತಿನೇ ಆ ಮಸಾಲೆಗೆ ಎಷ್ಟು ಬೇಕಾಗುತ್ತೋ ಅಷ್ಟು ನೀರನ್ನು ಆ್ಯಡ್ ಮಾಡ್ಕೊಂಡು ಕುದಿಯೋಕ್ಕೆ ಬಿಡಬೇಕು. ಈಗ ಕುದಿಯೋಕ್ಕೆ ಇನ್ನೂ ಒಂದು ಫ್ರೆಂಡ್ಸ್, ನಾವು ಮಟನ್ ಸಾರು ಮೇನ್ ಚೆನ್ನಾಗಿ ಬರಬೇಕು ಅಂತ ಅಂದರೆ ಏನು ಮಟನ್ ಚೆನ್ನಾಗಿರಬೇಕು. ನಾವು ಮಟನ್ನು, ನಾನು ಕುರಿ ಮಟನ್ ತಂದಿರೋದ್ರಿಂದ ಅದು ಜಾಸ್ತಿ ಬೇಯಿಸೋ ಅಂಥ ಅವಶ್ಯಕತೆಯೇ ಇರಲ್ಲ. ಯಾಕೆಂದರೆ ನಾನು ಈ ಕುರಿ ಮಟನ್ನು ಜಾಸ್ತಿ ತಂಪು ಅಂತ ಅಂದ್ಬಿಟ್ಟು ಹಾಗಾಗಿ ಕುರಿ ಮಟನ್ನೇ ತಗೊಂಬಂದೆ. ಕುರಿ ಮಟನಿಗಿನ್ನ ಮೇಕೆ ಮಟನು ಸ್ವಲ್ಪ ಟೇಸ್ಟ್ ಬರುತ್ತೆ, ಬಟ್ ಅಂದರೆ ಅದು ಗಟ್ಟಿ ಬರುತ್ತೆ, ಟೇಸ್ಟ್ ಬರುತ್ತೆ. ನಾನು ಇದು ಕುರಿ ಮಟನ್ ತಂದಿದ್ದೀನಿ. ಕುರಿ ಮಟನ್ನು ಸಾಫ್ಟ್, ಮಟನ್ ಸ್ವಲ್ಪ ಸಾಫ್ಟು ಇರುತ್ತೆ, ಅದು ಬೇಗನೂ ಬೇಯಿಸ್ಬೋದು. ಹಾಗೆ ನನಗೆ ಜಾಸ್ತಿ ಕುರಿ ಮಟನ್ ಇಷ್ಟ ಆಗಿರೋದ್ರಿಂದ ಕುರಿ ಮಟನ್ನೇ ತಗೊಂಬಂದಿದ್ದೀನಿ. ನೋಡಿ ಸ್ನೇಹಿತರೆ, ಈಗ ಕುದೀತಾ ಇದೆ. ಇದೀಗ ಸಾಂಬಾರು ಸ್ವಲ್ಪ ಕುದಿ ಬಂದಿದೆ. ಇದಕ್ಕೆ ನಾನು ಚರ್ಬಿನ ಆ್ಯಡ್ ಮಾಡ್ತಾಯಿದ್ದೀನಿ. ಚರ್ಬಿನ ಆ್ಯಡ್ ಮಾಡಿಬಿಟ್ಟು ಒಂದು ಸ್ವಲ್ಪ ಮಿಕ್ಸ್ ಮಾಡಿಬಿಟ್ಟು ನಾವು ಅದಕ್ಕೆ ಉಪ್ಪು ಖಾರ ನೋಡಿಬಿಟ್ಟು ನಮ್ಮ ಟೇಸ್ಟಿಗೆ ಯಾವ ಟೇಸ್ಟ್ ಬೇಕೋ ಆ ಟೇಸ್ಟಿಗೆ ಉಪ್ಪು ಖಾರ ನೋಡಿಬಿಟ್ಟು ವಿಷಲ್ನ ಕ್ಲೋಸ್ ಮಾಡಬೇಕು. ಕ್ಲೋಸ್ ಮಾಡಿಬಿಟ್ಟು ಇದು ಕುರಿ ಮಟನ್ ಆಗಿರೋದ್ರಿಂದ ಜಾಸ್ತಿ ವಿಷಲ್ ಹಾಕ್ಸೋ ಅವಶ್ಯಕತೆ ಏನಿರ ಬೇಕಾಗಲ್ಲ. ನಾನು ಸಿಂಪಲಾಗಿ 2 ವಿಷಲ್ ಹಾಕ್ಸಿದ್ದೀನಿ. 2 ವಿಷಲಿಗೇ ಮಟನ್ ಬೆಂದೋಗುತ್ತೆ. ನೋಡಿ ಸ್ನೇಹಿತರೆ, 2 ವಿಷಲ್ ಆಗಿದೆ. ಈ ಥರ ಮಟನ್ ಸಾರು ಬಂದಿದೆ. ಮಟನ್ ಅಂತೂ ತುಂಬ ಸೂಪರಾಗಿ ಬೆಂದಿದೆ. ಚರ್ಬಿ ಎಲ್ಲ ಮೇಲ್ಗಡೆನೇ ತೇಲ್ತಾ ಇದೆ. ನೋಡ್ತಾ ಇದ್ರೇ ಹಂಗೆ ಪ್ಲೇಟಿಗೆ ಹಾಕೊಂಡು ಬಾರ್ಸೋಣ ಅನ್ನೋಷ್ಟು ಚೆನ್ನಾಗಿ ಕಾಣ್ತಾ ಇದೆ. ನಾನು ಈಗ ಪ್ಲೇಟಿಗೆ ಸರ್ವ್ ಮಾಡ್ಕೊಳ್ತೀನಿ ಫ್ರೆಂಡ್ಸ್. ನೋಡಿ ಹೇಗಿತ್ತು ಮಟನ್ ಸಾರು ಅಂತ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.